ಸರ್, ಅಲ್ಲೆಲ್ಲೋ 1 ರೂಪಿನಲ್ಲಿ ಮೊಬೈಲ್ ಕೊಡ್ತಾರೆ ಅಂತೆ, ನೀವು ಕೊಡ್ತೀರಾ ಸರ್?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸಲ್ಮಾನ್ ಅಂತ. ನಾವು ಮಿಸ್ಟರ್ ಗ್ಯಾಜೆಟ್ನಲ್ಲಿ ಸುಮಾರು 5-6 ವರ್ಷಗಳಿಂದ ಯೂಸ್ಡ್ ಫೋನ್ಸ್ ಅಂತ ಸೇಲ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದ್ರಲ್ಲಿ ನಿಮಗೆ ಎಲ್ಲ ಥರದ್ದು ಐಫೋನ್, ಆ್ಯಂಡ್ರಾಯ್ಡ್, ಓಪೋ, ವಿವೋ, ಎಮ್ಐ ಎಲ್ಲ ಥರದ್ದು ಆ್ಯಂಡ್ರಾಯ್ಡ್ ಮೊಬೈಲ್ಸ್, ಐಫೋನ್ ಮೊಬೈಲ್ ನಿಮಗೆ ಸಿಗ್ಬಿಡುತ್ತೆ. ಅದ್ರ ಜೊತೆಯಲ್ಲಿ ನಿಮಗೆ ಐಪ್ಯಾಡ್ ಬೇಕಂದ್ರೂ ಐಪ್ಯಾಡ್ಸು ಮತ್ತು I watches, accessories, ಅದ್ರಲ್ಲಿ ಏರ್ಪಾಡ್ಸ್ ಎಲ್ಲ ಥರದ್ದು ಅದು ಕೂಡ ನಿಮಗೆ ಸಿಗುತ್ತೆ. ನಾವು ಬನ್ನಿ ಇವತ್ತು ಈ ವಿಡಿಯೋನಲ್ಲಿ ಎಲ್ಲ ಥರದ್ದು ಆ್ಯಂಡ್ರಾಯ್ಡ್ ಕಲೆಕ್ಷನ್, ಐಫೋನ್ ಕಲೆಕ್ಷನ್ ಪ್ರೈಸನ್ನು ತಿಳ್ಕೊಳ್ಳೋಣ. ಕೊನೆವರೆಗೂ ಈ ವಿಡಿಯೋನ ನೋಡಿ. ಸರ್, ಐಪ್ಯಾಡ್ ಕಲೆಕ್ಷನ್ ಕೂಡ ಕಸ್ಟಮರ್ ಐಪ್ಯಾಡ್ಸು, ಟ್ಯಾಬ್ಸು ಎಲ್ಲ ಕೇಳ್ತಾ ಇದ್ದಾರೆ. ಐಪ್ಯಾಡ್ ಕಲೆಕ್ಷನ್ ಎಲ್ಲ ನೋಡ್ಬೋದು, ಎಲ್ಲ ಥರದ್ದು ಐಪ್ಯಾಡ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಐಪ್ಯಾಡ್ ಕಲೆಕ್ಷನ್ ಬಂದು ಸ್ಟಾರ್ಟಿಂಗ್ ನಿಮಗೆ 5,000, 6,000ದಿಂದ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ಲೇಟೆಸ್ಟ್ ವೇರಿಯಂಟ್ನಲ್ಲಿ ಐಪ್ಯಾಡ್ಸ್ ಬೇಕಾ, ಕಂಪನಿ ಯೂಸ್ಗೆ ಬೇಕಾ, ಏನಾದರೂ ಪ್ರೊಫೆಷನಲ್ ಯೂಸ್ಗೆ ಬೇಕಂದ್ರೂ ಕೂಡ ನಮ್ಮ ಹತ್ರ ಐಪ್ಯಾಡ್ ಸಿಗ್ಬಿಡುತ್ತೆ. ಐಪ್ಯಾಡ್ ಏರ್ ನಮ್ಮ ಹತ್ರ ಫೋರ್ತ್ ಜನ್ರೇಷನ್ ಹೊಸ ಪ್ರೈಸ್ ಬಂದು ನಿಮಗೆ 55,000, 60,000 ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 25,000ಕ್ಕೆ ಐಪ್ಯಾಡ್ ಏರ್ ಫೋರ್ತ್ ಜನ್ರೇಷನ್ ನಿಮಗೆ ಕೊಟ್ಬಿಡ್ತೀವಿ. ಸರ್, ಸ್ಯಾಮ್ಸಂಗ್ ಸೀರೀಸ್ನಲ್ಲಿ ನೋಡ್ಬೋದು ಅಂದರೆ ಕಸ್ಟಮರ್ ಹೆವಿ ಡಿಮ್ಯಾಂಡೆಡ್ ಮೊಬೈಲ್ ಬಂದು ಎಸ್ ಸೀರೀಸ್ ಅಂತ ಹೇಳ್ತಾರೆ. ಎಸ್ ಸೀರೀಸ್ನಲ್ಲಿ ನಿಮಗೆ ಮೊಬೈಲ್ ಬೇಕಂದ್ರೆ ಸಿಗ್ಬಿಡುತ್ತೆ. ಸ್ಯಾಮ್ಸಂಗ್ S22 ಇದೆ, 256 GB variant. ಬೇರೆ ಕಡೆ ನಿಮಗೆ 28,000, 29,000 ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 25,000ನಲ್ಲಿ S22 ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ S23 FE ಕೂಡ ಇದೆ, 8 GB RAM, 128 GB, ಬರೀ 3 ತಿಂಗಳು ಹಳೇದು. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 25,000ಕ್ಕೆ S23 FE ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ S24 ಬೇಕಂದರೆ S24 ಕೂಡ ಸಿಗ್ಬಿಡುತ್ತೆ. S24 512 GB variant ಬರೀ 40,000ನಲ್ಲಿ S24 ಕೊಡ್ತೀನಿ. ನಲ್ಲಿ ಬರೀ 52,000ನಲ್ಲಿ S23 Ultra, 12 GB RAM, 256 GB storage ತಗೊಂಡು ಬಂದಿದ್ದೀವಿ. ಸ್ಯಾಮ್ಸಂಗ್ನಲ್ಲಿ ಫೋಲ್ಡಿಂಗ್ ಮೊಬೈಲ್ ಬೇಕು, ಫೋಲ್ಡಿಂಗ್ ಮೊಬೈಲ್ ಬೇಕು ಅಂತ ಕಸ್ಟಮರ್ ಕೇಳ್ತಾ ಇರ್ತಾರೆ. ನಮ್ಮ ಹತ್ರ ಫೋಲ್ಡಿಂಗ್ ಮೊಬೈಲ್ಸ್ ಕೂಡ ಅವೈಲೇಬಲ್ ಇದೆ. Samsung Galaxy Z Fold 5, 12 GB, 256 GB variant. ಬೇರೆ ಕಡೆ ನಿಮಗೆ 65,000, 70,000 ಆ ಥರ ಪ್ರೈಸ್ ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 58,000ನಲ್ಲಿ Samsung Galaxy Z Fold 5 ಕೊಡ್ತೀನಿ ಸರ್. ಸರ್, ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಐಫೋನ್ ಸ್ಟಾರ್ಟಿಂಗ್ ಬಂದು ನಿಮಗೆ 14,000ದಲ್ಲಿ ಐಫೋನ್ XR ಸಿಗ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ಎಲ್ಲ ಥರದ್ದು ಹೈಯರ್ ಎಂಡ್ ಮೊಬೈಲ್ಸ್ ಕೂಡ ಸಿಗುತ್ತೆ. ಐಫೋನ್ 11 ಇರಲಿ, 12, 13, 14, 15 ಯಾವುದು ಬೇಕು ನಿಮಗೆ ಹೈಯರ್ ಮೊಬೈಲ್ಸು. ಇವತ್ತು ತನಕ ಐಫೋನ್ 16 ಪ್ರೋ ಮ್ಯಾಕ್ಸ್ ಕೂಡ ಬೇಕಾ ನಿಮಗೆ, ಅದು ಕೂಡ ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಸಿಗ್ಬಿಡುತ್ತೆ. ಸೊ ಬೇರೆ ಕಡೆ ನಿಮಗೆ ಐಫೋನ್ 12 ಬಂದು 26,000, 27,000 ಇರುತ್ತೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಐಫೋನ್ 12 ಬಂದು ಬರೀ ನಿಮಗೆ 24,000ನಲ್ಲಿ ತಗೊಂಡು ಬಂದೀನಿ. ಅದು ಬಿಟ್ಟರೆ ನಿಮಗೆ ಐಫೋನ್ 13 ಕೂಡ ಸಿಗ್ಬಿಡುತ್ತೆ. ಐಫೋನ್ 13 ಬಂದು 33, 34 ಬೇರೆ ಕಡೆ ನಡೀತಾ ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 28,000ನಲ್ಲಿ ಐಫೋನ್ 13 ಸಿಗ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ಐಫೋನ್ 14 ಬೇಕಾ? ಐಫೋನ್ 14ನಲ್ಲಿ ನಿಮಗೆ ಮಲ್ಟಿಪಲ್ ಕಲರ್ಸ್, ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ಕೂಡ ಸಿಗ್ಬಿಡುತ್ತೆ. ಸರ್, ಪ್ರೋ ಪ್ರೋ ಮ್ಯಾಕ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು, ಐಫೋನ್ 13 ಪ್ರೋ ಮ್ಯಾಕ್ಸ್ ಇದೆ, 256 GB variant ಬರೀ ನಿಮಗೆ 51,000ನಲ್ಲಿ ಸಿಗ್ಬಿಡುತ್ತೆ. ಐಫೋನ್ 14 ಪ್ರೋ ಮ್ಯಾಕ್ಸ್ ಇದೆ, 256 GB, ಬರೀ ನಿಮಗೆ ಒಂದು 60,000ನಲ್ಲಿ ಸಿಗ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ಐಫೋನ್ 15 ಪ್ರೋ ಮ್ಯಾಕ್ಸ್ ಕೂಡ ಸಿಗುತ್ತೆ, 256 GB variant ಬರೀ ನಿಮಗೆ 75,000ನಲ್ಲಿ. ಸರ್, ಆ್ಯಂಡ್ರಾಯ್ಡ್ ಕಲೆಕ್ಷನಲ್ಲಿ ನೀವು ನೋಡ್ಬೋದು ಅಂದರೆ ಎಲ್ಲ ಥರದ್ದು ಆ್ಯಂಡ್ರಾಯ್ಡ್ ಕಲೆಕ್ಷನ್ ನೀವು ನೋಡ್ಬೋದು. Oppo, Vivo, MI, Samsung, iQOO, ಎಲ್ಲ ಥರ ಮಾಡಲ್ಸ್ ಅವೈಲೇಬಲ್ ಇದೆ. ಆ್ಯಂಡ್ರಾಯ್ಡ್ನಲ್ಲಿ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 3000, 4000ದಿಂದ ಸ್ಟಾರ್ಟಿಂಗ್ ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಮೊಬೈಲ್ ತಗೊಂಡು ಬಂದಿದ್ದೀವಿ. ನಿಮಗೆ ಎಲ್ಲ ಥರ ನೋಡ್ಬೋದು. ಇದೆ ಸ್ಯಾಮ್ಸಂಗ್ ಇದೆ, ಸ್ಯಾಮ್ಸಂಗ್ J7 ಇದೆ, ಆಸಸ್ ಇದೆ, ವಿವೋ ಇದೆ. ಎಲ್ಲ ಥರ 3000, 4000ದಿಂದ ಸ್ಟಾರ್ಟಿಂಗ್ ಪ್ರೈಸ್. ಅದು ಬಿಟ್ಟರೆ ನಿಮಗೆ ಹೈಯರ್ ಎಂಡ್ ಮಾಡಲ್ಸ್ ಆ್ಯಂಡ್ರಾಯ್ಡ್ನಲ್ಲಿ ಬೇಕಾ? ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ. ನೀವು ನೋಡ್ಬೋದು, 6000ನಲ್ಲಿ ಮೊಬೈಲ್ ಇದೆ, 5000 ಮೊಬೈಲ್ ಇದೆ. ಯಾವುದಾದ್ರು ಫೋನ್ ತಗಲಿ, ಅವ್ರಿಗೆ 2 ತಿಂಗಳು ವಾರಂಟಿ ನಾವು ಸಾಫ್ಟ್ವೇರ್ ವಾರಂಟಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಒನ್ ಇಯರ್ ಸರ್ವಿಸ್ ಫ್ರೀಯನ್ನು ಪ್ರೊವೈಡ್ ಮಾಡ್ತಾ ಇದ್ದೀನಿ ಸರ್. ನಮ್ಮ ಮಿಸ್ಟರ್ ಏನು ಹೇಳಿ ತಗೊಂಡು ಮೊಬೈಲ್ಗೆ 2 ಮಂತ್ಸ್ ವಾರಂಟಿ ಬರುತ್ತೆ ಮತ್ತು ಒನ್ ಇಯರ್ ಸರ್ವಿಸ್ ಫ್ರೀ ಆಗಿ ಬರುತ್ತೆ. ಏನಾದರೂ ಮಾಡ್ಕೊಂಡು ಬನ್ನಿ, ನಾವು ಫ್ರೀ ಸರ್ವಿಸನ್ನು ಮಾಡಿಸ್ಕೊಡ್ತೀನಿ ಸರ್. ಸರ್, ಡೆಲಿವರಿ ಬಂದು ವಿತಿನ್ ಬ್ಯಾಂಗ್ಳೂರ್ ಎಲ್ಲಾದರೂ ಲೊಕೇಶನಲ್ಲಿ ಅವ್ರಿಗೆ ನಾವು ಡೆಲಿವರಿಯನ್ನು ಫ್ರೀ ಡೆಲಿವರಿ ಪ್ರೊವೈಡ್ ಮಾಡ್ತೀನಿ ಸರ್. ಔಟ್ ಆಫ್ ಬ್ಯಾಂಗ್ಳೂರ್ ಕೂಡ ಡೆಲಿವರಿ ಅವೈಲೇಬಲ್ ಇದೆ. ಅವ್ರಿಗೆ ಪ್ರೀ ಪೇಮೆಂಟ್ನಲ್ಲಿ ನಾವು ಡೆಲಿವರಿ ಕೊಡ್ತಾ ಇದ್ದೀವಿ ಸರ್. ಸರ್, ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಸ್ಟೋರ್ಗೆ ವಿಸಿಟ್ ಮಾಡಿದ್ರೆ ಸ್ಟೋರ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಕಲ್ಯಾಣ್ ನಗರ್, ಕಮ್ಮನಹಳ್ಳಿ ಮೇನ್ ರೋಡು, ಜಲ್ವಾ ವಿಹಾರ್ ಪಕ್ಕದ ರೋಡ್ನಲ್ಲಿ ನಮ್ಮ ಮಿಸ್ಟರ್ ಗ್ಯಾಜೆಟ್ ಅಂಗಡಿ ಲೊಕೇಟ್ ಆಗಿದೆ. ಅದು ಬಿಟ್ಟರೆ ನಿಮಗೆ ಕಾಲ್ ಪಿಕ್ ಮಾಡಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಹಾಕಿಬಿಟ್ರೆ ಅದ್ನಲ್ಲಿ ನಾವು ರೆಸ್ಪಾಂಡ್ ಮಾಡಿಬಿಡ್ತೀವಿ ಸರ್, ವಿತಿನ್ 24 ಅವರ್ಸ್.